Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2023 paper 1 teaching and research aptitude preparation ಸಲುವಾಗಿ ಮ್ಯಾಥಮೆಟಿಕಲ್ ರೀಸನಿಂಗ್ ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಈ ಒಂದು ಯೂನಿಟ್ನಿಂದ 5 ಪ್ರಶ್ನೆಗಳು ಬರ್ತಾ ಇವೆ. 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ಈ ಯೂನಿಟ್ನಿಂದ ನಾವು ಲೆಟರ್ ಸೀರೀಸ್ ಮೇಲೆ ಒಂದು MCಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿಂದ ಒಂದು MCQ ನಿಮಗೆ ಬಂದೇ ಬರುತ್ತೆ, 2 ಅಂಕಗಳನ್ನು ತಂದು ಕೊಡ್ತಾ ಇದೆ. ಸೊ ಅದೇ ರೀತಿ Karnataka SET 2023 paper 1 teaching and research aptitude ಈ ಒಂದು ರಿವಿಷನ್ ಕ್ಲಾಸಸ್ ಸಲುವಾಗಿ ನಾವು ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು PYQಗಳನ್ನು ನೀಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಇದಕ್ಕೆ ನೀವು ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು ಅಥವಾ ಕಾಲನ್ನು ಕೂಡ ಮಾಡ್ಬೋದು. ಅದೇ ರೀತಿ ಪೇಪರ್ 2 ಎಲ್ಲ ಸಬ್ಜೆಕ್ಟ್ಗಳಿಗಾಗಿ ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ PDFನಲ್ಲಿ ಮತ್ತು 2000+ MCQ ಸೆಟನ್ನು ಕೊಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಅದೇ ರೀತಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಕೂಡ ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿಕೊಂಡು ಸರ್ಚ್ ಫಾರ್ ಕೋರ್ಸಸ್ನಲ್ಲಿ kset 2023 paper 1 ಅಂತ ಸರ್ಚ್ ಮಾಡಿದರೆ ಕಂಪ್ಲೀಟ್ ಕೋರ್ಸ್ ಕೂಡ ನಿಮಗೆ ಲಭ್ಯವಾಗ್ತಾ ಇದೆ. ಪೇಪರ್ 2 ಕೋರ್ಸಸ್ ಕೂಡ ಇಲ್ಲಿ ಲಭ್ಯ ಇವೆ. ಸೊ ಇವಾಗ ಪ್ರಶ್ನೆಗಳಿಗೆ ಹೋಗೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಬಂದುಬಿಟ್ಟು find the missing letters in the following series. So ಇಲ್ಲಿ ಒಂದು ಸರಣಿಯನ್ನು ನೀಡಿದ್ದಾರೆ, ಇದರಲ್ಲಿ ಮಿಸ್ ಆದ ನಂಬರನ್ನು ನಾವು ಇಲ್ಲಿ ಕಂಡುಹಿಡಿಬೇಕಾಗಿದೆ. ಸೊ ಇಲ್ಲಿ ಸರಣಿ ಬಂದುಬಿಟ್ಟು QAR RAS SAT TAU. So ಮುಂದೆ ಬರುವ ಸೀರೀಸನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗಿದೆ. ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. Option A UAV, option B UAT, option C TAS, option D TAT. So ನೋಡೋಣ ಅದನ್ನು ಯಾವ ರೀತಿ ಬಿಡಿಸ್ಬೇಕಂತ. ತುಂಬ ಸರಳವಾಗಿರುವಂಥ ಒಂದು ಪ್ರಶ್ನೆ ಆಗಿದೆ ಇದು. ಇಲ್ಲಿ ಏನು ಮಾಡಿದ್ದಾರೆ, QRST. So QRST ಅನ್ನು ಕಂಟಿನ್ಯೂಯಸ್ ಆಗಿ ಬರ್ತಿದ್ದಾರೆ. ಸೊ ಹೀಗಾಗಿ ಟಿ ಆದ ನಂತರ ಯು ಬರ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಯು ಬರುತ್ತೆ. ನೆಕ್ಸ್ಟ್ ಎ ಎ ಎ ಅನ್ನು ಆ್ಯಸ್ it is ಅಂತ ಇಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಎ ಅನ್ನು ಹಾಗೆ ಇಡ್ತಾ ಇದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು RSTU. So RSTU continuous ಆಗಿ ಬರ್ತಾ ಹೋಗಿದ್ದಾರೆ. ಸೊ ಹೀಗಾಗಿ ಯು ಆದ ನಂತರ ವಿ ಬರ್ತಾ ಇದೆ. ಸೊ ಹೀಗಾಗಿ UAV option A ಇಲ್ಲಿ ಸರಿಯಾಗಿದೆ. Question number 2, find the missing letters and numbers in the following series. So C2A, E5D, G8G, I11J. So ಇಲ್ಲಿ ಅಲ್ಫಾಬೆಟ್ಸ್ಗಳನ್ನು ಕೊಟ್ಟಿದ್ದಾರೆ ಮತ್ತು ನಂಬರ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಎರಡನ್ನು ಮಿಕ್ಸ್ ಮಾಡಿ ಕೂಡ ಕೊಡ್ತಾರೆ. ಸೊ ಆಪ್ಷನ್ ಎ ಬಂದುಬಿಟ್ಟು K14M, option B M14K, option C L14M, option D M14L. So ನೋಡೋಣ ಇದನ್ನು ಯಾವ ರೀತಿ ಬಿಡಿಸ್ಬೇಕಂತ. ಸೊ ಇಲ್ಲಿ ಸಿನಿಂದ ಇ, ಅದೇ ರೀತಿ ಜಿ ಮತ್ತು ಐ.
ಸೊ ಇಲ್ಲಿ ಏನು ಮಾಡಿದ್ದಾರೆ? ಸಿನಿಂದ ಇಗೆ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿದ್ದಾರೆ. ಇನಿಂದ ಜಿಗೆ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿದ್ದಾರೆ. ನೆಕ್ಸ್ಟ್ I. So ಹಾಗಾಗಿ ನಾವು ಜೆ ಅನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಅಲ್ಫಾಬೆಟನ್ನು ಬರಿಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ನೆಕ್ಸ್ಟ್ ಕೆ ಬರ್ತಾ ಇದೆ. ನೆಕ್ಸ್ಟ್ ಬಂದುಬಿಟ್ಟು 2, 2 plus 3 5, 5 plus 3 8, 8 plus 3 11. So 11 plus 3 ಮಾಡಿದ್ರೆ 14 ಬರ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ನಂಬರ್ಸ್ಗೆ ಏನು ಮಾಡಿದ್ದಾರೆ? ಪ್ಲಸ್ 3 ಮಾಡ್ತಾ ಹೋಗಿದ್ದಾರೆ. 2ಗೆ 3ಯನ್ನು ಸೇರಿಸಿದ್ರೆ 5 ಆಗುತ್ತೆ. 5ಗೆ 3ಯನ್ನು ಸೇರಿಸಿದ್ರೆ 8 ಆಗುತ್ತೆ. 8ಗೆ 3ಯನ್ನು ಸೇರಿಸಿದ್ರೆ, ಸಾರಿ, 8ಗೆ 3ಯನ್ನು ಸೇರಿಸಿದ್ರೆ 11 ಆಗುತ್ತೆ. ಸೊ 11ಗೆ 3ಯನ್ನು ಸೇರಿಸಿದ್ರೆ 14 ಆಗ್ತಾ ಇದೆ. ಸೊ ಕೊನೆಯದಾಗಿ ಹೇಗೆ ಬರೆದಿದ್ದಾರೆ? ಎನಿಂದ ಡಿ. ಸೊ ಎನಿಂದ ಡಿ ಅಂತಂದರೆ ಇಲ್ಲಿ ಎರಡು ಅಲ್ಫಾಬೆಟ್ಸ್ಗಳನ್ನು ಸ್ಕಿಪ್ ಮಾಡಿದ್ದಾರೆ, +2. ಡಿನಿಂದ ಜಿ ಬರೆದಿದ್ದಾರೆ, ಮತ್ತು ಇ ಎಫ್ ಸ್ಕಿಪ್ ಮಾಡಿದ್ದಾರೆ. ನೆಕ್ಸ್ಟ್ ಜಿನಿಂದ ಜೆ ಬರೆದಿದ್ದಾರೆ, ಅಂದರೆ ಎಚ್ ಐ, ಮತ್ತೆ ಎರಡು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಎ ಡಿ ಜಿ ಜೆ ಅನ್ನ ಎರಡೆರಡು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿ ಬರಿತಾ ಹೋಗಿದ್ದಾರೆ. ಹಾಗಾಗಿ ನಾವು ಜೆ ನಂತರ ಕೆ ಮತ್ತು ಎಲ್ ಎರಡು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದರೆ ನೆಕ್ಸ್ಟ್ ಬರುವ ಅಲ್ಫಾಬೆಟ್ ಯಾವುದಾಗಿರುತ್ತೆ? ಎಮ್ ಆಗಿರುತ್ತೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ, K 14 M. So ಇಂಥ ಪ್ರಶ್ನೆಗಳನ್ನ ಬಿಡಿಸಲು ನೀವು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಈ ಪ್ರಶ್ನೆಗಳು ಸ್ವಲ್ಪ ಸುಲಭವಾಗಿದೆ. ಇನ್ನೂ ಹೆಚ್ಚಿನ ಒಂದು ಡಿಫಿಕಲ್ಟಿ ಲೆವೆಲ್ ಪ್ರಶ್ನೆಗಳನ್ನು ಕೆ ಸೆಟ್ನಲ್ಲಿ ಕೇಳಲಾಗುತ್ತೆ. ಕ್ವೆಶನ್ ನಂಬರ್ 3 ಬಂದುಬಿಟ್ಟು find the missing letters in the following series. So ಕೆಳಗೆ ಕೊಟ್ಟಿರುವ ಸರಣಿಯಲ್ಲಿ ಮಿಸ್ಸಿಂಗ್ ನಂಬರನ್ನು ನಾವಿಲ್ಲಿ ಮಿಸ್ಸಿಂಗ್ ಸೀರೀಸನ್ನು ಇಲ್ಲಿ ಕಂಡುಹಿಡಿಬೇಕಾಗಿದೆ. A K E O I S dash Q A U E. So ಇಲ್ಲಿ ಬರುವ ಒಂದು ಸರಣಿಯನ್ನು ನಾವು ಕಂಡುಹಿಡಿಬೇಕು. ಆಪ್ಷನ್ಸನ್ನು ನೀಡಿದ್ದಾರೆ. Option A L V, option B M W, option C N X, option D L W. So ನೋಡೋಣ ಇಲ್ಲಿ ಯಾವ ರೀತಿ ಬಿಡಿಸಿದ್ದಾರೆ ಅಂತ. ಎನಿಂದ ಇ, ಇನಿಂದ I. So ಎನಿಂದ ಇ ಅಂತಂದರೆ ಮೂರು ಅಲ್ಫಾಬೆಟ್ಗಳನ್ನು ಏನು ಮಾಡಿದ್ದಾರೆ? ಸ್ಕಿಪ್ ಮಾಡಿದ್ದಾರೆ. ಮತ್ತು ಇನಿಂದ ಐ ಮತ್ತು ಎಫ್ ಜಿ ಎಚ್ ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಕೂಡ ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದರೆ, ಜೆ ಕೆ ಎಲ್ ಅನ್ನು ಸ್ಕಿಪ್ ಮಾಡಿದರೆ ನೆಕ್ಸ್ಟ್ ಬರುವಂಥ ಒಂದು ಅಲ್ಫಾಬೆಟ್ ಎಮ್ ಆಗಿರುತ್ತೆ. ಸೊ ಇಲ್ಲಿ ನಾವು ಎಮ್ ಅನ್ನು ಬರೀತಾ ಇದ್ದೀವಿ. ಸೊ ಇಲ್ಲಿ ನಾವು ಮತ್ತೆ ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿಕೊಂಡ್ರೆ ಕ್ಯೂ ಬರ್ತಾ ಇದೆ, ಆಲ್ರೆಡಿ ಬರೆದಿದ್ದಾರೆ. ಕ್ಯೂ ಆದ ನಂತರ ಮತ್ತೆ ಮೂರು ಅಲ್ಫಾಬೆಟ್ ಆರ್ ಎಸ್ ಟಿ ಅನ್ನು ಸ್ಕಿಪ್ ಮಾಡಿದರೆ ಯು ಬರ್ತಾ ಇದೆ. ಅಂದರೆ ನಾವು ಬರ್ತಿರೋ ಎಮ್ ಕರೆಕ್ಟಾಗಿದೆ. ನೆಕ್ಸ್ಟ್ ಏನು ಮಾಡಿದ್ದಾರೆ? ಕೆನಿಂದ ಓ, ಓನಿಂದ ಎಸ್. ಸೊ ಕೆನಿಂದ ಓ, ಕೆನಿಂದ ಓನು ಕೂಡ ಎಲ್ ಎಮ್ ಎನ್ ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದ್ದಾರೆ. ಓನಿಂದ S, P Q R, ಮತ್ತೆ ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದ್ದಾರೆ. ಸೊ ಎಸ್ನಿಂದ ನಾವು ಟಿ ಯು ವಿ ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡಿದ್ರೆ ನೆಕ್ಸ್ಟ್ ಬರೋ ಒಂದು ಅಲ್ಫಾಬೆಟ್ ಡಬ್ಲ್ಯೂ ಆಗಿರುತ್ತೆ. ಸೊ ಹೀಗಾಗಿ ಇಲ್ಲಿ ಡಬ್ಲ್ಯೂ ಬರಿತಾ ಇದ್ದೀವಿ. ಸೊ ಈಗಾಗಲೇ ಆನ್ಸರ್ ಸಿಕ್ಕಿದೆ. ಆದರೂ ಕೂಡ ನಾವು ಮುಂದೆ ನೋಡಿದರೆ ಮತ್ತೆ ಇಲ್ಲಿ ಅವರು ಮೂರು ಮೂರು ಅಲ್ಫಾಬೆಟ್ಗಳನ್ನು ಸ್ಕಿಪ್ ಮಾಡ್ತಾ ಹೋಗ್ತಾರೆ. ಉದಾಹರಣೆಗೆ ಇಲ್ಲಿ ಡಬ್ಲ್ಯೂ ಆದ ನಂತರ ಎಕ್ಸ್ ವೈ ಝಡ್ ಅನ್ನು ಸ್ಕಿಪ್ ಮಾಡ್ತಾರೆ, ಎ ಅನ್ನು ಬರೀತಾರೆ. ಎ ಆದ ನಂತರ ಮತ್ತೆ ಬಿ ಸಿ ಡಿ ಇ ಮೂರು ಅಲ್ಫಾಬೆಟ್ ಸ್ಕಿಪ್ ಮಾಡ್ತಾರೆ, ಇ ಅನ್ನು ಬರೆದಿದ್ದಾರೆ. ಸೊ ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಎಂ ಡಬ್ಲ್ಯೂ ಆಗಿದೆ. Question number 4, find the missing letters in the following series. So ಕೆಳಗೆ ಕೊಟ್ಟಿರುವ ಒಂದು ಸರಣಿಯಲ್ಲಿ ಈ ಒಂದು ಬಿಟ್ಟು ಹೋದ ಲೆಟರ್ಸನ್ನು ಅಥವಾ ಅಲ್ಫಾಬೆಟ್ಸ್ಗಳನ್ನ ನಾವು ಕಂಡುಹಿಡಿಬೇಕಾಗಿದೆ. J A K K B L L C M M D N. Yes, option A O E P, option B N E O, option C M E N, option D P F Q. So ಇದೊಂದು ತುಂಬಾ ಸರಳವಾಗಿರುವಂಥ ಒಂದು ಸೀರೀಸನ್ನು ಕೊಟ್ಟಿದ್ದಾರೆ ಇಲ್ಲಿ. ಜೆ ಜೆ ಆದ ನಂತರ K, so J K L M. So ಇಲ್ಲಿ ಕಂಟಿನ್ಯೂಸ್ ಆಗಿ ಬರಿತಾ ಹೋಗಿದ್ದಾರೆ J K L M. So next ಯಾವ್ದು ಬರ್ತಾ ಇದೆ? ಎನ್ ಬರ್ತಾ ಇದೆ. ಸೊ ಇಲ್ಲಿ ಎನ್ ಅನ್ನು ಬರ್ಕೋತೀವಿ. ಸೊ ಇವಾಗಲೇ ಇನ್ನು ಆನ್ಸರ್ ಸಿಕ್ಕಿತ್ತು ನಮಗೆ ಆಪ್ಷನ್ ಬಿನೇ, ಯಾಕಂದರೆ ಮೊದಲನೇ ಒಂದು ಅಲ್ಫಾಬೆಟ್ ಕಂಡುಹಿಡಿದ್ರೂ ಕೂಡ ನಮಗೆ ಉತ್ತರ ಸಿಕ್ಕಿಬಿಡ್ತಾ ಇದೆ. ಆದರೂ ಕೂಡ ನಾವು ಮುಂದೆ ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಸೆಕೆಂಡ್ ಲೆಟರ್ ಬಂದುಬಿಟ್ಟು A B C D. Next ಬರೋದು ಎ ಬಿ ಸಿ ಡಿ ಆದ ನಂತರ ಇ ಬರ್ತಾ ಇದೆ. ಎ ಬಿ ಸಿ ಡಿ ನಂತರ ಇ. ಮುಂದೆ ನಾವು ಮಾಡೋ ಅವಶ್ಯಕತೆಯೇ ಇಲ್ಲ. ಎನ್ ಇ ನಂತರ last K L M N. So ಹಾಗಾಗಿ ಇಲ್ಲಿ ಕೆ ಎಲ್ ಎಂ ಎನ್ ಆದ ನಂತರ ಓ ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಬರ್ತಿದ್ದಾರೆ. ಸೊ ಹಾಗಾಗಿ right answer is N E O. ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. ಪ್ರಶ್ನೆ 5, N A B O E C P I E Q O G. So ಮುಂದೆ ಬರುವಂಥ ಒಂದು ಸೀರೀಸನ್ನು ನಾವಿಲ್ಲಿ ಕಂಡುಹಿಡಿಬೇಕು. Option A Q P H, option B Q U H, option C Q U I, option D R U K. So ನೋಡೋಣ ಇಲ್ಲಿ ಯಾವ ರೀತಿ ಬರೆದಿದ್ದಾರೆ ಅಂತ. ಎನ್ನಿಂದ ಓ, ಓನಿಂದ ಪಿ, ಪಿನಿಂದ ಕ್ಯೂ ಅಂತಂದರೆ N O P Q continuous ಆಗಿ ಬರ್ತಿದ್ದಾರೆ. ಸೊ ಹೀಗಾಗಿ ಕ್ಯೂ ಆದ ನಂತರ ಯಾವ ಅಲ್ಫಾಬೆಟ್ ಬರ್ತಾ ಇದೆ? ಆರ್ ಬರ್ತಾ ಇದೆ. ಸೊ ಇಲ್ಲಿ ಆರನ್ನು ಬರ್ಕೋತೀವಿ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ನಲ್ಲಿ ಆರ್ ಆಪ್ಷನ್ ಡಿನಲ್ಲಿ ಮಾತ್ರ ಇದೆ, ಮುಂದೆ ಮಾಡೋ ಅವಶ್ಯಕತೆಯೇ ಇಲ್ಲ, ಆನ್ಸರ್ ಸಿಕ್ಕಾಗಾಯಿತು. ಆದರೂ ಕೂಡ ನಾವು ನೋಡ್ಬೋದು ಎ ಇ ಐ ಓ ಅಂತ ಇದೆ. A E I O. So E I O ಎಲ್ಲವೂ ಕೂಡ ವಾವೆಲ್ಸ್ಗಳಾಗಿವೆ. ಸೊ ನೆಕ್ಸ್ಟ್ ವಾವೆಲ್ ಯಾವ್ದು ಬರ್ತದೆ? ಯು ಬರ್ತಾ ಇದೆ. So are you.
ನೆಕ್ಸ್ಟ್ ಏನು ಮಾಡಿದ್ದಾರೆ? ಬಿ, ಸಿ, ಇ ಮತ್ತು G, B, C, E and G. ಇಲ್ಲಿ ಯಾವುದೇ ಡೆಫಿನೆಟ್ ಪ್ಯಾಟರ್ನ್ ಕಂಡು ಬರ್ತಾ ಇಲ್ಲ. ಇವಾಗ ಇಲ್ಲಿ ಏನು ಮಾಡ್ತಾ ಇದ್ದೀವಿ ನಾವು? ಇದಕ್ಕೆ ನಂಬರನ್ನು ಕೊಡಬೇಕು. 1 2 3 4 5 6 7 8 9 10 11. ಸೊ ಇದೇ ರೀತಿ ಎಲ್ಲ ಅಲ್ಫಾಬೆಟ್ಗಳನ್ನು 26 ತನಕ ನಾವು ನಂಬರಿಂಗ್ ಮಾಡ್ತಾ ಹೋಗಬೇಕು. ಆವಾಗ ನಮ್ಗೆ ಆ ಉತ್ತರವನ್ನು ನಾವು ಕಂಡುಹಿಡಿಬಹುದು. ಸೊ ಇಲ್ಲಿ 1 ಇದ್ದಲ್ಲಿ ಏನು ಮಾಡಿದ್ದಾರೆ? ಇಲ್ಲಿ ಬಿ ಅನ್ನು ತಗೊಂಡಿದ್ದಾರೆ. ಸೊ ಬಿಗೆ ನಂಬರ್ 2 ಇದೆ. ನಂತರ ಸಿ ಅನ್ನು ತಗೊಂಡಿದ್ದಾರೆ, ಸಿಗೆ ನಂಬರ್ 3 ಇದೆ. ನಂತರ ಇ ಅನ್ನು ತಗೊಂಡಿದ್ದಾರೆ, ಇಗೆ ನಂಬರ್ 5 ಇದೆ. ನಂತರ ಜಿ ಅನ್ನು ತಗೊಂಡಿದ್ದಾರೆ, ಜಿಗೆ ನಂಬರ್ 7 ಇದೆ. ಸೊ ಇವು 2, 3, 5, 7 ಇವೆಲ್ಲವೂ ಕೂಡ ಏನಾಗಿವೆ? ಪ್ರೈಮ್ ನಂಬರ್ಸ್ಗಳಾಗಿವೆ. ಸೊ ಹೀಗಾಗಿ ಇಲ್ಲಿ ಪ್ರೈಮ್ ನಂಬರ್ ರಿಪ್ರೆಸೆಂಟ್ ಮಾಡುವ ಒಂದು ಅಲ್ಫಾಬೆಟನ್ನು ಅವರು ತೆಗೆದುಕೊಂಡಿದ್ದಾರೆ. ಸೊ ಹೀಗಾಗಿ ನೆಕ್ಸ್ಟ್ ಬರೋ ಪ್ರೈಮ್ ನಂಬರ್ ಯಾವುದು? ಪ್ರೈಮ್ ನಂಬರ್ ಅಂದರೆ ಗೊತ್ತಲ್ಲ, ಈ ಉದಾಹರಣೆಗೆ 2 ಇದೆ, ಇದು ಕೇವಲ 2ರಿಂದ ಮಾತ್ರ ಡಿವೈಡ್ ಆಗ್ತಾ ಇದೆ. ಅಂತಹ ನಂಬರ್ಗಳು 7 ಇದೆ, 7 ಇದೆ, ಇದು 7ನಿಂದ ಮಾತ್ರ ಡಿವೈಡ್ ಆಗ್ತಾ ಇದೆ. ಅಂತಹ ಸಂಖ್ಯೆಗಳಿಗೆ ಪ್ರೈಮ್ ನಂಬರ್ ಅಂತ ಕರಿತೀವಿ, ಒಂದನ್ನು ಬಿಟ್ಟು. ಓಕೆ, ಸೊ ಹಾಗಾಗಿ 7 ಆದ್ನ 7ದು ಅಲ್ಫಾಬೆಟ್ ಜಿ ಇದೆ, ಜಿ ಬರೆದಿದ್ದಾರೆ. Next prime number 8, 9, 10, 11. ಹಾಂ, ಸೊ 11 ಬರ್ತಾ ಇದೆ. ಸೊ ಹೀಗಾಗಿ next prime number is 11. So 11ನ ಒಂದು ಅಲ್ಫಾಬೆಟ್ ಯಾವುದು? ಕೆ. ಸೊ ಹೀಗಾಗಿ RUK, option D ಏನಾಗಿದೆ ಇಲ್ಲಿ? ಸರಿಯಾಗಿದೆ. ಈ ರೀತಿ ಸ್ವಲ್ಪ ನಾವು ಟ್ರಿಕ್ಸ್ಗಳಿರ್ತೇವೆ, ಸ್ವಲ್ಪ ಅರ್ಥ ಮಾಡಿಕೊಂಡು ಯೋಚನೆ ಮಾಡಿದರೆ ಉತ್ತರ ಸಿಗ್ತಾ ಇದೆ. Question number 6, if PAT is coded as QRBCUV, then how will you code grace? ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. Option A HISTBC DEFG, option B HISTBC DEGF, option C HISBTC DEFG, option D HISTBCEDFG. So ನೋಡೋಣ ಯಾವ ರೀತಿ ಬಿಡಿಸ್ಬೇಕಂತ. ಸೊ ಇಲ್ಲಿ ಏನು ಮಾಡಿದ್ದಾರೆ? PAT, ಪಿಗೆ ಏನಂತ ಬರೆದಿದ್ದಾರೆ? QR. ಪಿಗೆ QR ಅಂದರೆ ನೆಕ್ಸ್ಟ್ ಎರಡು ಅಲ್ಫಾಬೆಟ್ಗಳನ್ನು ತಗೊಂಡಿದ್ದಾರೆ. ಎಗೆ ಏನಂತ ಬರೆದಿದ್ದಾರೆ? BC. ಇಲ್ಲಿ ಕೂಡ ಸೇಮ್, ಏನಾದ ನಂತರ ನೆಕ್ಸ್ಟ್ ಎರಡು ಅಲ್ಫಾಬೆಟನ್ನು ತಗೊಂಡಿದ್ದಾರೆ. ಟಿಗೆ UV ಅಂತ ಬರೆದಿದ್ದಾರೆ, ಅಂದರೆ ಸೇಮ್ ಟಿನ UV next ಎರಡು ಅಲ್ಫಾಬೆಟ್ಸ್ಗಳನ್ನು ತಗೊಂಡಿದ್ದಾರೆ. ಅದೇ ರೀತಿ ಜಿ ನೆಕ್ಸ್ಟ್ ಎರಡು ಅಲ್ಫಾಬೆಟನ್ನು ತಗೊಂಡ್ರೆ ಜಿ ಆದ ನಂತರ HI ಬರ್ತಾ ಇದೆ. ಸೊ ಹೀಗಾಗಿ ಜಿ ಅನ್ನು ನಾವು HI ಅಂತ ಕೋಡ್ ಮಾಡ್ತೀವಿ. ಸೊ ಆರ್ ನಂತರ ST ಬರ್ತಾ ಇದೆ.
So R S T A ಇದೆ, ಎ ಅನ್ನು ಬಿ ಸಿ ಅಂತ ಕೋಡ್ ಮಾಡಿದ್ದಾರೆ. ಸೊ ಬಿ ಎ ನಂತರ ಎರಡು ಅಲ್ಫಾಬೆಟ್ ಬಿ ಸಿ ಅಂತ ಕೋಡ್ ಮಾಡ್ತೀವಿ. ಸಿ ನಂತರ ಡಿ ಇ ಅಂತ ಇದೆ. ಸೊ ಸಿ ನಂತರ ಡಿ ಇ ಅಂತ ಕೋಡ್ ಮಾಡ್ತೀವಿ. ಇ ನಂತರ F G, so F G ಅಂತ ಕೋಡ್ ಮಾಡ್ತೀವಿ. ಸೊ ಹೀಗಾಗಿ H I S T B C D E F G, option A ಏನಾಗಿದೆ ಇಲ್ಲಿ? ಸರಿಯಾಗಿದೆ. Question number 7, if belongings is coded as TABLESTESF, then how will you code linen? So ಇಲ್ಲಿ ಬಿಲಾಂಗಿಂಗ್ಸ್ ಅನ್ನ ಏನಂತ ಬರೆದಿದ್ದಾರೆ? TABLESTESF ಅಂತ ಬರೆದಿದ್ದಾರೆ. ಹಾಗಾದರೆ ಲೈನನ್ ಅನ್ನು ನಾವು ಏನಂತ ಬರಿತೀವಿ? Option A BTEAE, option B BTAEA, option C BATEA, option D none of the above. So ಇಲ್ಲಿ ನೋಡೋಣ, ಬಿ ಅನ್ನೋರು ಏನಂತ ಬರೆದಿದ್ದಾರೆ? ಬಿ ಅನ್ನೋರು ಟಿ ಅಂತ ಕೋಡ್ ಮಾಡಿದ್ದಾರೆ. ಸೊ ಇದು ಡೈರೆಕ್ಟ್ ಆಗಿದೆ ಆನ್ಸರ್. ಇ ಅನ್ನ ಎ ಅಂತ ಕೋಡ್ ಮಾಡಿದ್ದಾರೆ, ಎಲ್ ಅನ್ನ ಬಿ ಅಂತ ಕೋಡ್ ಮಾಡಿದ್ದಾರೆ, ಓ ಅನ್ನ ಎಲ್ ಅಂತ ಕೋಡ್ ಮಾಡಿದ್ದಾರೆ, ಎನ್ ಅನ್ನ ಇ ಅಂತ ಕೋಡ್ ಮಾಡಿದ್ದಾರೆ, ಜಿ ಅನ್ನ ಎಸ್ ಅಂತ ಕೋಡ್ ಮಾಡಿದ್ದಾರೆ, ಐ ಅನ್ನ ಟಿ ಅಂತ ಕೋಡ್ ಮಾಡಿದ್ದಾರೆ, ಎನ್ ಅನ್ನ ಇ ಅಂತ ಕೋಡ್ ಮಾಡಿದ್ದಾರೆ, ಜಿ ಅನ್ನ ಎಸ್ ಅಂತ ಕೋಡ್ ಮಾಡಿದ್ದಾರೆ, ಎಸ್ ಅನ್ನ ಎಫ್ ಅಂತ ಕೋಡ್ ಮಾಡಿದ್ದಾರೆ. ಸೊ ಅದೇ ರೀತಿ ನಾವು ಇದನ್ನು ನೋಡಿ ನೇರವಾಗಿ ಇಲ್ಲಿ ಕೋಡನ್ನು ಮಾಡ್ಬೋದು. ಸೊ ಎಲ್ ಅನ್ನ ಏನಂತ ಕೋಡ್ ಮಾಡಿದ್ದಾರೆ ಇವರು? ಎಲ್ ಅನ್ನ ಬಿ ಅಂತ ಕೋಡ್ ಮಾಡಿದ್ದಾರೆ. ಸೊ I ಅನ್ನ ಏನಂತ ಕೋಡ್ ಮಾಡಿದ್ದಾರೆ? ಐ ಅನ್ನ ಟಿ ಅಂತ ಕೋಡ್ ಮಾಡಿದ್ದಾರೆ. ಸೊ ಎನ್ ಅನ್ನ ಇವರು ಇ ಅಂತ ಕೋಡ್ ಮಾಡಿದ್ದಾರೆ. ನಂತರ ಇ ಅನ್ನ ಎ ಅಂತ ಕೋಡ್ ಮಾಡಿದ್ದಾರೆ, ಎನ್ ಅನ್ನ ಇ ಅಂತ ಕೋಡ್ ಮಾಡಿದ್ದಾರೆ. BTEAE. So ಇಲ್ಲಿ ಆಪ್ಷನ್ ಎ ಏನಾಗಿದೆ? ಸರಿ ಉತ್ತರ ಆಗಿದೆ, BTEAE. So option A is the right answer. Question number 8, if A3T15R stands for actor and D1T5 stands for date, then how will you code rotate? ROTAT ಅನ್ನ ಏನಂತ ಕೋಡ್ ಮಾಡ್ತೀವಿ? ಆಪ್ಷನ್ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. Option A R15 T1 T5, option B R16 T1 T5, option C R15 T1 T6, option D L1 5C 1 T7. So ಇಲ್ಲಿ ನೋಡೋಣ, ಇಲ್ಲಿ ಕೂಡ ಏನು ಮಾಡಿದ್ದಾರೆ? ಆಕ್ಟರ್, ಇಲ್ಲಿ ಎನ ಆ್ಯಸ್ it is A ಆಗಿ ಇಟ್ಟಿದ್ದಾರೆ, ಟಿ ಅನ್ನು ಆ್ಯಸ್ it is T ಆಗಿ ಇಟ್ಟಿದ್ದಾರೆ, ಆರ್ ಅನ್ನು ಆ್ಯಸ್ it is R ಆಗಿ ಇಟ್ಟಿದ್ದಾರೆ. ಅಂದರೆ ಅದೇ ರೀತಿ ಡಿ ಅನ್ನು ಡಿ ಆಗಿ ಇಟ್ಟಿದ್ದಾರೆ, ಟಿ ಅನ್ನು ಟಿ ಆಗಿ ಇಟ್ಟಿದ್ದಾರೆ. ಅಂದರೆ ಫಸ್ಟ್, ಥರ್ಡ್ ಆ್ಯಂಡ್ ಫಿಫ್ತ್ ಅಲ್ಫಾಬೆಟ್ಸ್ಗಳನ್ನು ಸೇಮ್ ಅದೇ ರೀತಿ ಇಟ್ಟಿದ್ದಾರೆ. ಸೊ ನಾವು ಅದೇ ರೀತಿ ಇಡೋಣ. ಆರನ್ನು ಆರನ್ನು, ಟಿ ಅನ್ನು ಟಿ ಅನ್ನಾಗಿ, ಮತ್ತು ನೆಕ್ಸ್ಟ್ ಫಿಫ್ತ್ ಅಲ್ಫಾಬೆಟ್ ಟಿ ಅನ್ನು ಟಿ ಅಂತಲೇ ಇಡೋಣ. ಸೊ ನೆಕ್ಸ್ಟ್ ಏನು ಮಾಡಿದ್ದಾರೆ? ಸಿ ಅನ್ನು ಅವರು 3 ಅಂತ ಕೋಡ್ ಮಾಡಿದ್ದಾರೆ. ಎ ಬಿ ಸಿ ಅಂದರೆ ಥರ್ಡ್ ಅಲ್ಫಾಬೆಟ್ 3 ಬರುತ್ತೆ, ಹಾಗಾಗಿ ಸಿ ಅನ್ನು 3 ಅಂತ ಕೋಡ್ ಮಾಡಿದ್ದಾರೆ. ಅದೇ ರೀತಿ ಓನ ನಂಬರ್ ಎಷ್ಟು? ಓ ಅಲ್ಫಾಬೆಟ್ನ ನಂಬರ್ 15 ಬರ್ತಾ ಇದೆ. ಎ ಅಲ್ಫಾಬೆಟ್ ಫಸ್ಟ್ ಇದೆ, ಅದೇ ರೀತಿ ಇ ಅಲ್ಫಾಬೆಟ್ ಫಿಫ್ತ್ ಇದೆ. So R 15, T 1, T 5. Option A is the right answer. Question number 9. In certain code, ripple is written as 613382 and life is written as 8192. How is pillar written in that code? Option A 318826, option B 318825, option C 618826, option D 338826. So ಇಲ್ಲಿ ಅವರು ಇದು ಕೂಡ ನೇರವಾಗಿದೆ. ಆರ್ ಅನ್ನು 6 ಅಂತ ಕೋಡ್ ಮಾಡಿದ್ದಾರೆ, ಐ ಅನ್ನು 1 ಅಂತ, ಪಿ ಅನ್ನು 3, ಎಲ್ ಅನ್ನು 8, ಇ ಅನ್ನು 2. ಸೊ ಅದೇ ರೀತಿ ಲೈಫ್ನಲ್ಲಿ ಎಲ್ ಅನ್ನು 8, ಐ ಅನ್ನು 1, ಎಫ್ 9, ಇ 2. ಅದೇ ರೀತಿ ಎಫ್ ಪಿ ಅನ್ನು ಅವರು 3 ಅಂತ ಕೋಡ್ ಮಾಡಿದ್ದಾರೆ, ಹಾಗಾಗಿ ಪಿಲ್ಲರ್ನಲ್ಲಿ ಪಿ ಅನ್ನು 3 ಅಂತ ಕೋಡ್ ಮಾಡೋಣ. ಐಗೆ 1, ಎಲ್ಗೆ 8, ಇ ಅನ್ನು 2 ಅಂತ ಕೋಡ್ ಮಾಡಿದ್ದಾರೆ, ಆರ್ ಅನ್ನು 6. ಸೊ 318826. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಆಗಿದೆ, 318826. Question number 10. If Mohit is written as OQJKW, how will other be coded? Option A TOHRE, option B ROHTE, option C QVJGT, option D none of the above. So ಇಲ್ಲಿ ಮೋಹಿತ್ MOHIT ಅನ್ನು ಅವರು OQJKV ಅಂತ ಬರೆದಿದ್ದಾರೆ. OTHER ಅದರನ್ನು ಏನಂತ ಬರಿತೀವಿ? ಸೊ ಇಲ್ಲಿ ನೋಡೋಣ, ಮೋಹಿತ್ ಎಮ್ ಅನ್ನು ಓ ಅಂತ ಬರೆದಿದ್ದಾರೆ, ಅಂದರೆ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿ ಬರೆದಿದ್ದಾರೆ. ಸೊ ನಾವು ಓ ಅನ್ನು ನೆಕ್ಸ್ಟ್ ಓ ಅನ್ನು ಕ್ಯೂ ಅಂತ ಬರೆದಿದ್ದಾರೆ, ಓ ನಂತರ ಮತ್ತೆ ಪಿ ಅನ್ನು ಸ್ಕಿಪ್ ಮಾಡಿ ಕ್ಯೂ ಅಂತ ಬರೆದಿದ್ದಾರೆ. ಎಚ್ ನಂತರ ಒಂದು ಅಲ್ಫಾಬೆಟ್ ಸ್ಕಿಪ್ ಮಾಡಿ ಜೆ ಅಂತ ಬರೆದಿದ್ದಾರೆ. ಐ ನಂತರ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿ ಕೆ ಅಂತ ಬರೆದಿದ್ದಾರೆ. ಟಿ ನಂತರ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿ ವಿ ಅಂತ ಬರೆದಿದ್ದಾರೆ. ಸೊ ಅದೇ ರೀತಿ ನಾವು ಕೂಡ ಓ ನಂತರ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿದರೆ ಕ್ಯೂ ಬರ್ತಾ ಇದೆ. ಮುಂದೆ ಬಿಡಿಸೋ ಅವಶ್ಯಕತೆಯೇ ಇಲ್ಲ, ಆಪ್ಷನಲ್ಲಿ ಸಿ ಕ್ಯೂನೇ ಫಸ್ಟ್ ಇದೆ. ಸೊ ನಂತರ ಟಿ ನಂತರ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿದರೆ ವಿ ಬರ್ತಾ ಇದೆ.
ಎಚ್ ನಂತರ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿದ್ರೆ ಜೆ ಬರ್ತಾ ಇದೆ. ಇ ನಂತರ ಒಂದು ಅಲ್ಫಾಬೆಟನ್ನು ಸ್ಕಿಪ್ ಮಾಡಿದರೆ ಜಿ ಬರ್ತಾ ಇದೆ. ಆರ್ ನಂತರ ಎಸ್ ಅನ್ನು ಸ್ಕಿಪ್ ಮಾಡಿ ಟಿ ಬರಿತೀವಿ. So Q V J G T, option C ಇಲ್ಲಿ ಸರಿ ಉತ್ತರ ಆಗಿದೆ. Question number 11, find the missing letters in the following series: E L F T, G L H T, I L J T. So next ಸೀರೀಸನ್ನು ಇಲ್ಲಿ ನಾವು ಬರೀಬೇಕು. ನೆಕ್ಸ್ಟ್ ಸೀರೀಸ್ ಕೂಡ ಕೊಟ್ಟಿದ್ದಾರೆ M L N T. So option A O L P T, option B L L M T, option C K L M T, option D K L L T. So ಈ ಒಂದು ಪ್ರಶ್ನೆಯನ್ನು ನಿಮಗೆ ನೀಡಲಾಗಿದೆ. ನೀವು ಸರಿಯಾದ ಉತ್ತರವನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು. Question number 12, if certain is coded as XBIGZRM in a particular code language, then mundane be coded in that language. CERTAIN, certain ಅನ್ನ XBIGZRM ಅಂತ ಬರೆದ್ರೆ MUNDANE ಅನ್ನ ಏನಂತ ಬರಿತೀವಿ? ನಾಲ್ಕು ಆಪ್ಷನ್ಗಳಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಕೋಬೋದು. N F M W J Z M X, option B V M Z W M F N, option C N F M W Z M V, option D M I M X Z M V. So ಇದನ್ನು ಕೂಡ ನಿಮಗೆ ನೀಡಲಾಗಿದೆ. ನೀವು ಸರಿಯಾದ ಉತ್ತರವನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ನಮ್ಮ ಸೆಷನ್ ಆಗಿದೆ. ನೀವೇನಾದರೂ ಕರ್ನಾಟಕ ಸೆಟ್ 2023 ಪೇಪರ್ 1ಗಾಗಿ ಪ್ರಿಪೇರ್ ಮಾಡ್ತಾ ಇದ್ದರೆ, ನಿಮ್ಮ ಕ್ವಿಕ್ ರಿವಿಷನ್ ಸಲುವಾಗಿ ನಾವು ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು PYQಗಳನ್ನು ನೀಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಅದೇ ರೀತಿ ಪೇಪರ್ 2ಕ್ಕಾಗಿ ಕಂಪ್ಲೀಟ್ ನೋಟ್ಸ್ ಮತ್ತು 2000 ಪ್ಲಸ್ MCQ ಸೆಟನ್ನು 1000 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. Yes friends, I wish all the best to all. Thank you.